ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರವು ರೈತರಿಗಾಗಿ ಮತ್ತು ರೈತರನ್ನ ಉತ್ತೇಜನ ನೀಡುವ ಸಲುವಾಗಿ PM Kisan ಯೋಜನೆಯನ್ನು 2019ರಲ್ಲಿ ಜಾರಿಗೆ ಮಾಡಿ ಪ್ರತಿ ವರ್ಷಕ್ಕೆ 6,000 ಹಣ ಉಚಿತವಾಗಿ ರೈತರ ಖಾತೆಗಳಿಗೆ DBT ಮೂಲಕ ಜಮಾ ಮಾಡುತ್ತಿದೆ. ಇಲ್ಲಿಯವರೆಗೂ 21 ಕಂತುಗಳ 42,000 ರೂಪಾಯಿ ಹಣ ರೈತರ ಖಾತೆಗಳಿಗೆ ಜಮಾ ಮಾಡಿದ್ದು, ಇದೀಗ ಮುಂದಿನ 22ನೇ ಕಂತಿನ ಹಣ ಜಮಾ ಮಾಡಲು ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಸಿದ್ಧತೆ ನಡೆಸಿದ್ದು, ಈ ದಿನಾಂಕದಂದು ದೇಶದ ಎಲ್ಲ ರೈತರ ಖಾತೆಗಳಿಗೆ 22ನೇ ಕಂತು ಜಮಾ ಮಾಡಲಾಗುತ್ತದೆ ಎಂದು ಅಧಿಕೃತವಾಗಿ ಘೋಷಣೆ ಮಾಡುವ ಮೂಲಕ ರೈತರಿಗೆ ಬಂಪರ್ ಗಿಫ್ಟ್ ಘೋಷಣೆ ಮಾಡಿದೆ. ಆದರೆ 22ನೇ ಕಂತಿನ ಹಣ ಇಂತಹ ರೈತರ ಖಾತೆಗಳಿಗೆ ಜಮಾ ಆಗುವುದಿಲ್ಲ. ಇದಕ್ಕೆ 3 ಕೆಲಸಗಳನ್ನು ಮಾಡಲು ಕೇಂದ್ರ ಸರ್ಕಾರ ಖಡಕ್ ಮುನ್ಸೂಚನೆ ತಿಳಿಸಿದೆ. ಹೌದು, ಕೇಂದ್ರ ಸರ್ಕಾರವು ಅರ್ಹ ಫಲಾನುಭವಿ ರೈತರಿಗೆ ಮಾತ್ರ PM Kisan ಯೋಜನೆಯ ಹಣ ತಲುಪಿಸುವ ಮುಖ್ಯ ಉದ್ದೇಶದಿಂದ ದಿಢೀರ್ 3 ಹೊಸ ರೂಲ್ಸ್, ಹೊಸ ನಿಯಮ ಜಾರಿಗೆ ಮಾಡಿ ಬಂಪರ್ ಗಿಫ್ಟ್ ನೀಡುವ ಮೂಲಕ ಸಿಹಿ ಸುದ್ದಿ ನೀಡಿದೆ. ಹಾಗಾದರೆ ಬನ್ನಿ, 22ನೇ ಕಂತು ಯಾವ ದಿನಾಂಕದಂದು ರೈತರ ಖಾತೆಗೆ ಜಮಾ ಆಗಲಿದೆ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ 3 ಹೊಸ ರೂಲ್ಸ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ನೀವು ಕೂಡ ರೈತರಾಗಿದ್ದರೆ ನಿಮಗೆ ಇಲ್ಲಿಯವರೆಗೂ PM Kisan ಯೋಜನೆಯ ಎಷ್ಟು ಕಂತುಗಳು ಜಮಾ ಆಗಿದೆ ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಬನ್ನಿ, 22ನೇ ಕಂತು ಪಡೆದುಕೊಳ್ಳುವುದು ಹೇಗೆ ಎಂಬುದನ್ನು ನೋಡೋಣ. ರೈತ ಬಾಂಧವರೇ, ನಿಮಗೊಂದು ಸಿಹಿ ಸುದ್ದಿ. ಕೇಂದ್ರ ಸರ್ಕಾರ ರೈತರಿಗಾಗಿ ಜಾರಿಗೆ ತಂದಿರೋ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ kisan ಸಮ್ಮಾನ್ ನಿಧಿ ಯೋಜನೆಯ ದುಡ್ಡು ಮತ್ತೆ ಬರೋ ಟೈಮ್ ಹತ್ತಿರ ಆಗ್ತಿದೆ. ವರ್ಷಕ್ಕೆ 6,000 ರೂಪಾಯಿ ಆರ್ಥಿಕ ಸಹಾಯಧನ ನೀಡೋ ಈ ಯೋಜನೆಯಲ್ಲಿ ಈಗಾಗಲೇ ರೈತರಿಗೆ ಕಂತು ಕಂತಾಗಿ ಹಣ ತಲುಪಿದೆ. ಆದರೆ ಈ ದುಡ್ಡು ನಿಮ್ಮ ಖಾತೆಗೆ ಪಕ್ಕಾ ಬರಬೇಕಂದ್ರೆ ನೀವು ಮಾಡಬೇಕಾದ ಕೆಲಸವೊಂದಿದೆ. eKYC ಮತ್ತು ಆಧಾರ್ ಲಿಂಕ್ ಮಾಡಿಲ್ಲ ಅಂದರೆ ದುಡ್ಡು ಬರುವುದೇ ಡೌಟು. ಅರ್ಹ ರೈತರು ಮಿಸ್ ಮಾಡದೆ ಇಲ್ಲಿರೋ ಮಾಹಿತಿಯನ್ನು ತಿಳಿದುಕೊಳ್ಳಿ. 22ನೇ ಕಂತು ಜಮಾ ಆಗೋದು ಯಾವಾಗ? ಎಲ್ಲರ ಮನಸ್ಸಲ್ಲಿರೋ ಒಂದೇ ಪ್ರಶ್ನೆ ಅಂದರೆ 22ನೇ ಕಂತಿನ 2,000 ರೂಪಾಯಿ ಯಾವಾಗ ಬರುತ್ತೆ ಅಂತ. ಸಿಕ್ಕಿರೋ ವರದಿಗಳ ಪ್ರಕಾರ 2026ರ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ರೈತರ ಖಾತೆಗೆ ಹಣ ಜಮಾ ಆಗೋ ಸಾಧ್ಯತೆ ದಟ್ಟವಾಗಿದೆ. ಸರ್ಕಾರ ಇನ್ನೂ ಅಧಿಕೃತವಾಗಿ ದಿನಾಂಕ ಅನೌನ್ಸ್ ಮಾಡಿಲ್ಲ. ಆದರೆ ಸಾಮಾನ್ಯವಾಗಿ 4 ತಿಂಗಳಿಗೊಮ್ಮೆ ಹಣ ಬಿಡೋದು ವಾಡಿಕೆ. ಹೋದ ಸಲ ಅಂದರೆ ನವೆಂಬರ್ 19, 2025ಕ್ಕೆ ತಮಿಳುನಾಡಿನಲ್ಲಿ 21ನೇ ಕಂತು ಬಿಡುಗಡೆಯಾಗಿತ್ತು. ಸೊ ಈಗ ರೈತರು ಬ್ಯಾಂಕ್ ಪಾಸ್ಬುಕ್ ರೆಡಿ ಇಟ್ಕೊಳ್ಳಿ. ಮೊಬೈಲ್ನಲ್ಲೇ ನೀವೇ ಮಾಡಿ eKYC. ಹಣ ಬರಬೇಕು ಅಂದರೆ KYC must and should. ಇದಕ್ಕಾಗಿ ನೀವು ಕಂಪ್ಯೂಟರ್ ಸೆಂಟರ್ಗೆ ಹೋಗಬೇಕು ಅಂತಿಲ್ಲ. ಗೂಗಲ್ ಪ್ಲೇಸ್ಟೋರ್ನಿಂದ PM Kisan app ಮತ್ತು ಆಧಾರ್ ಫೇಸ್ RD app download ಮಾಡಿಕೊಳ್ಳಿ. ಆ್ಯಪ್ ಓಪನ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಿ. ಅಲ್ಲಿ ಸ್ಟೇಟಸ್ ನಂಬರ್ ಅಂತಿದ್ರೆ ಆಧಾರ್ ನಂಬರ್ ಹಾಕಿ ನಿಮ್ಮ ಮುಖ ಸ್ಕ್ಯಾನ್ ಮಾಡಿದರೆ ಕೆವೈಸಿ ಫಿನಿಶ್. 24 ಗಂಟೆಯಲ್ಲಿ ನಿಮ್ಮ ಸ್ಟೇಟಸ್ ಅಪ್ಡೇಟ್ ಆಗುತ್ತದೆ. OTP ಮೂಲಕ ಅಥವಾ ಹತ್ತಿರದ CSC ಸೆಂಟರ್ಗೆ ಹೋಗಿ ಕೂಡ ನೀವು ಇದನ್ನು ಮಾಡಿಕೊಳ್ಳಬಹುದು. ಇಂಥವರಿಗೆ ಈ ಸಲ ದುಡ್ಡು ಸಿಗಲ್ಲ, ಹುಷಾರ್. ಕೆಲವೊಂದು ತಪ್ಪು ಮಾಡಿದರೆ ಅಥವಾ ಅರ್ಹತೆ ಇಲ್ಲದಿದ್ದರೆ PM Kisan ಹಣ ಕೈತಪ್ಪುತ್ತದೆ. ಮುಖ್ಯವಾಗಿ 1/2/2019ರ ನಂತರ ಜಮೀನು ಖರೀದಿ ಮಾಡಿದವರಿಗೆ ಈ ಸ್ಕೀಮ್ ಅನ್ವಯ ಆಗಲ್ಲ. ಹಾಗೆ ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಹಣ ಪಡೀತಿದ್ರೆ ಅಥವಾ ಅಪ್ರಾಪ್ತರು ಹಣ ಪಡೀತಿದ್ರೆ ಸರ್ಕಾರ ಬ್ರೇಕ್ ಹಾಕುತ್ತದೆ. ಅಕೌಂಟ್ ಫಿಸಿಕಲ್ ವೆರಿಫಿಕೇಷನ್ ಆಗುವವರೆಗೆ ಹಣ ಬರುತ್ತಿಲ್ಲ. ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಇದೆಯೇ ಇಲ್ಲವೇ ಎಂದು ತಿಳಿಯಲು ವೆಬ್ಸೈಟ್ನಲ್ಲಿ KYC option check ಮಾಡಿ ಅಥವಾ kisan ಇ ಮಿತ್ರ ಚಾಟ್ಬಾಟ್ ಬಳಸಿ ದೃಢಪಡಿಸಿಕೊಳ್ಳಿ. ಯಾವಾಗ ಜಮಾ ಆಗುತ್ತದೆ 2,000 ರೂಪಾಯಿ ಹಣ? ಸಾಮಾನ್ಯವಾಗಿ PM Kisan ಯೋಜನೆಯ ಕಂತುಗಳು ಪ್ರತಿ 4 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡಲಾಗುತ್ತದೆ. ಇದೀಗ 21ನೇ ಕಂತಿನ ಬೆನ್ನಲ್ಲೇ PM ಕಿಸಾನ್ನ 22ನೇ ಕಂತು ಮಾರ್ಚ್ ಮತ್ತು ಏಪ್ರಿಲ್ 2026ರ ನಡುವೆ ವಿತರಿಸಬಹುದು ಎಂದು ವರದಿಯಾಗಿದೆ. ಈ ಕೆಲಸ ಮಾಡದಿದ್ರೆ ಸಿಗಲ್ಲ ಹಣ. ಹೌದು, PM Kisan ಯೋಜನೆಯ ಪ್ರಯೋಜನಗಳನ್ನು ಪಡೆಯಬೇಕೆಂದರೆ ರೈತರು ಕಡ್ಡಾಯವಾಗಿ eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿರಬೇಕು. ಜೊತೆಗೆ ನಮ್ಮ ಬ್ಯಾಂಕ್ ಖಾತೆಯನ್ನು ಆಧಾರ್ಗೆ ಲಿಂಕ್ ಮಾಡಿ ಮತ್ತು ಜಮೀನು ದಾಖಲೆಗಳನ್ನು PM Kisan ಪೋರ್ಟಲ್ನಲ್ಲಿ ನೋಂದಾಯಿಸಬೇಕು. ಇದರಿಂದ ರೈತರ ದಾಖಲೆಯ ಬಗ್ಗೆ ಸರ್ಕಾರಕ್ಕೆ ನೀಡಬೇಕಾಗುತ್ತದೆ. ಆದ್ದರಿಂದ PM Kisan ಯೋಜನೆಯ ಸೌಲಭ್ಯಗಳನ್ನು ಪಡೆಯಬೇಕೆಂದರೆ eKYC ಕಡ್ಡಾಯವಾಗಿದೆ. ಇದರಿಂದ ಅಕ್ರಮವನ್ನು ಸಂಪೂರ್ಣವಾಗಿ ತಡೆಯಬಹುದು ಮತ್ತು ಯಾವುದೇ ರೀತಿಯ ವಂಚನೆಗೆ ಅವಕಾಶವಿರುವುದಿಲ್ಲ. eKYC ಪೂರ್ಣಗೊಳಿಸುವುದು ಹೇಗೆ? eKYC ಪೂರ್ಣಗೊಳಿಸಲು ಹಲವು ವಿಧಾನಗಳಿದ್ದು, ಫೇಸ್ ಅಥೆಂಟಿಕೇಶನ್ ಆಧಾರಿತ ವಿಧಾನವು ಅತ್ಯಂತ ಅನುಕೂಲಕರವಾಗಿದೆ. ರೈತರು ತಮ್ಮ ಮೊಬೈಲ್ ಫೋನ್ಗಳನ್ನು ಬಳಸಿಕೊಂಡು ಸುಲಭವಾಗಿ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. ಫೇಸ್ ಅಥೆಂಟಿಕೇಶನ್ ಮೂಲಕ eKYC ಪೂರ್ಣಗೊಳಿಸಲು ಮೊದಲಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ PM Kisan mobile application ಮತ್ತು ಆಧಾರ್ ಫೇಸ್ RD application download ಮಾಡಿಕೊಳ್ಳಿ. ನಂತರ PM Kisan application ತೆರೆದು ತಮ್ಮ ನೋಂದಾಯಿತ ಮೊಬೈಲ್ ನಂಬರನ್ನು ನೋಂದಾಯಿಸಿ ಲಾಗಿನ್ ಮಾಡಬೇಕು. ಲಾಗಿನ್ ಆದ ಮೇಲೆ ಫಲಾನುಭವಿ ಸ್ಥಿತಿ ಪೇಜ್ ಓಪನ್ ಮಾಡಬೇಕು. ನಿಮ್ಮ eKYC ಪರಿಸ್ಥಿತಿ ನೋ ಎಂದು ತೋರಿಸಿದರೆ eKYC ಮೇಲೆ ಕ್ಲಿಕ್ ಮಾಡಿ, ಆಧಾರ್ ನಂಬರ್ ಆ್ಯಡ್ ಮಾಡಿ ಮತ್ತು ನಿಮ್ಮ ಫೇಸ್ ಅಥೆಂಟಿಕೇಶನ್ ಮೂಲಕ ಸ್ಕ್ಯಾನ್ ಮಾಡಬೇಕು. ಒಂದು ವೇಳೆ ಸ್ಕ್ಯಾನ್ ಯಶಸ್ವಿಯಾದರೆ eKYC ಪ್ರಕ್ರಿಯೆ ಆದಂತೆ. PM Kisan ಫಲಾನುಭವಿಗಳು eKYC ಪೂರ್ಣಗೊಳಿಸಲು ಮೂರು ಮುಖ್ಯ ವಿಧಾನಗಳು: PM Kisan portal ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ OTP ಆಧಾರಿತ eKYC, ಸಾಮಾನ್ಯ ಸೇವಾ ಕೇಂದ್ರಗಳು ಮತ್ತು ರಾಜ್ಯ ಸೇವಾ ಕೇಂದ್ರಗಳಲ್ಲಿ ಬಯೋಮೆಟ್ರಿಕ್ ಆಧಾರಿತ eKYC, PM Kisan mobile application ಬಳಸಿಕೊಂಡು ಫೇಸ್ ಅಥೆಂಟಿಕೇಶನ್ ಆಧಾರಿತ eKYC.
ಕೇಂದ್ರ ಸರ್ಕಾರದಿಂದ ನೀಡಲಾಗುತ್ತಿದೆ. ಇದರೊಂದಿಗೆ ವೃದ್ಧಾಪ್ಯ ಭದ್ರತೆಗಾಗಿ PM Kisan Maandhan ಯೋಜನೆಯನ್ನು ಸಹ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇದು 60 ವರ್ಷದ ನಂತರ ಮಾಸಿಕವಾಗಿ ಸ್ಥಿರ ಆದಾಯ ರೈತರಿಗೆ ನೀಡುವಂತೆ ಮಾಡುವ ಪಿಂಚಣಿ ಯೋಜನೆಯಾಗಿದೆ. ಮಾನ್ಧನ್ ಯೋಜನೆಯ ಪ್ರಯೋಜನಗಳು. ಮಾನ್ಧನ್ ಯೋಜನೆಯ ಅಡಿಯಲ್ಲಿ 60 ವರ್ಷ ತುಂಬಿದ ಬಳಿಕ ಪ್ರತಿ ತಿಂಗಳು 3,000 ರೂಪಾಯಿ ಪಿಂಚಣಿ ಸಿಗುತ್ತದೆ. ಇದು ವಾರ್ಷಿಕವಾಗಿ 36,000 ರೂಪಾಯಿ ಆಗಿದ್ದು, ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. 18ರಿಂದ 40 ವರ್ಷದ ಸಣ್ಣ ಮತ್ತು ಅತಿ ಸಣ್ಣ ರೈತರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ವಯಸ್ಸಿಗೆ ಅನುಗುಣವಾಗಿ ಮಾಸಿಕ 55 ರೂಪಾಯಿಯಿಂದ ಹಿಡಿದು ಗರಿಷ್ಠ 200 ರೂಪಾಯಿ ಪ್ರೀಮಿಯಂ ಪಾವತಿಸಬೇಕು. ಮಾಸಿಕ ಪ್ರೀಮಿಯಂ ಪಾವತಿಯ ಹೊರೆ ಕಡಿಮೆ ಮಾಡಲು ರೈತರಿಗೆ ಸರ್ಕಾರ ಬೆಸ್ಟ್ ಆಯ್ಕೆಯನ್ನು ಸಹ ನೀಡಿದೆ. PM Kisan ಯೋಜನೆಯಡಿ ಬರುವ ಆರ್ಥಿಕ ನೆರವಿನಿಂದಲೇ ಮಾನ್ಧನ್ ಪ್ರೀಮಿಯಂ ಸ್ವಯಂಚಾಲಿತವಾಗಿ ಕಡಿತವಾಗುವಂತೆ ಆಯ್ಕೆ ಮಾಡಬಹುದು. ಇದು ರೈತರಿಗೆ ಹೆಚ್ಚುವರಿ ಹಣದ ಹೊರೆ ತಪ್ಪಿಸಿ ಯೋಜನೆಯನ್ನು ನಿರಂತರವಾಗಿ ಮುನ್ನಡೆಸಲು ಸಹಾಯ ಮಾಡುತ್ತದೆ. ಕೇಂದ್ರ ಸರ್ಕಾರದಿಂದಲೂ ಕೊಡುಗೆ. ಈ ಯೋಜನೆಯಲ್ಲಿ ರೈತರು ಪಾವತಿಸುವಷ್ಟೇ ಪ್ರೀಮಿಯಂ ಮೊತ್ತವನ್ನು ಕೇಂದ್ರ ಸರ್ಕಾರ ಕೂಡ ಪಿಂಚಣಿ ನಿಧಿಗೆ ಜಮಾ ಮಾಡುತ್ತದೆ. ಉದಾಹರಣೆಗೆ, ಒಬ್ಬ ರೈತ 100 ರೂಪಾಯಿ ಕೊಟ್ಟರೆ ಕೇಂದ್ರದಿಂದ 100 ರೂಪಾಯಿ ಸೇರಿಸಲಾಗುತ್ತದೆ. ಇದು ಪಿಂಚಣಿ ನಿಧಿಯ ಬೆಳವಣಿಗೆಗೂ ಸಹಕಾರಿಯಾಗಲಿದೆ. ದೇಶಾದ್ಯಂತ ಇರುವ ಸಾಮಾನ್ಯ ಸೇವಾ ಕೇಂದ್ರಗಳ ಮೂಲಕ ಆಧಾರ್ ಮತ್ತು ಬ್ಯಾಂಕ್ ಖಾತೆ ವಿವರಗಳೊಂದಿಗೆ ಸುಲಭವಾಗಿ ಅರ್ಜಿ ಸಲ್ಲಿಸಬಹುದು. ಯೋಜನೆಯು ಫಲಾನುಭವಿಗಳ ಕುಟುಂಬದ ಭದ್ರತೆಗೂ ನೆರವಾಗುತ್ತದೆ. ಪಿಂಚಣಿ ಪಡೆಯುತ್ತಿರುವಾಗ ರೈತರು ಅಕಾಲಿಕ ಮರಣ ಹೊಂದಿದ್ರೆ ಅವರ ಸಂಗಾತಿಗೆ 50% ಪಿಂಚಣಿ, ಅಂದರೆ ಪ್ರತಿ ತಿಂಗಳು 1,500 ರೂಪಾಯಿ ಕುಟುಂಬ ಪಿಂಚಣಿಯಾಗಿ ಸಿಗುತ್ತದೆ. ಯೋಜನೆ ಅವಧಿಯ ಮಧ್ಯದಲ್ಲಿ ರೈತರು ನಿಧನರಾದರೆ ಅಲ್ಲಿಯವರೆಗೆ ಪಾವತಿಸಿದ ಮೊತ್ತವನ್ನು ಬಡ್ಡಿಯೊಂದಿಗೆ ನಾಮಿನಿದಾರರಿಗೆ ನೀಡುವಂತೆ ಮಾಡಲಾಗುತ್ತದೆ. ಯಾರು ಅರ್ಜಿ ಸಲ್ಲಿಸಬಹುದು? ವಯಸ್ಸು 18ರಿಂದ 40 ವರ್ಷ ನಡುವೆ ಇರಬೇಕು. ಚಿಕ್ಕ ಅಥವಾ ಅತಿ ಚಿಕ್ಕ ರೈತರಾಗಿರಬೇಕು. ಒಡೆತನದ ಭೂಮಿ 2 ಹೆಕ್ಟೇರ್ಗಿಂತ ಕಡಿಮೆ ಇರಬೇಕು. ಕುಟುಂಬದ ಯಾವುದೇ ಸದಸ್ಯರು ಎಪಿಎಸ್, ಇಪಿಎಸ್, ಎನ್ಪಿಎಸ್ ಅಥವಾ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಪೆನ್ಷನ್ ಸೌಲಭ್ಯ ಪಡೆಯುತ್ತಿರಬಾರದು. ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರಬೇಕು. ಡಿಸಿಸಿ ಬ್ಯಾಂಕ್ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುತ್ತಿದೆ. ರೈತರ ನೆರವಿಗಾಗಿ ಸಹಕಾರಿ ಕ್ಷೇತ್ರ ಸದಾ ಸನ್ನದ್ಧವಾಗಿರುತ್ತದೆ. ಇದರ ಪ್ರಯೋಜನವನ್ನು ರೈತರು ಪಡೆದುಕೊಳ್ಳಬೇಕು ಎಂದು ಬಿಡಿಸಿಸಿ ನಿರ್ದೇಶಕ ವಿರೂಪಾಕ್ಷ ಮಾಮನಿ ಹೇಳಿದರು. ತಾಲೂಕಿನ ಹಿರೇಕುಂಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆವರಣದಲ್ಲಿ ಶನಿವಾರ ಸಾಲ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಂದಿನ ಹಣಕಾಸು ವರ್ಷದಿಂದ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷ ರೂಪಾಯಿವರೆಗೂ ಬೆಳೆ ಸಾಲ ನೀಡಲಾಗುವುದು. ಈ ಪಿಕೆಪಿಎಸ್ನ ಹೊಸ 902 ರೈತರಿಗೆ ಸುಮಾರು 3.24 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. ಜೊತೆಗೆ ಟ್ರ್ಯಾಕ್ಟರ್ ಸಲುವಾಗಿ ಶೇಕಡ 3ರ ಬಡ್ಡಿ ದರದಲ್ಲಿ 10 ಲಕ್ಷ ರೂಪಾಯಿವರೆಗೆ ನೀಡಲಾಗುವುದು. ಪ್ರತಿ ವರ್ಷ ಷೇರುದಾರರಿಗೆ ಡಿವಿಡೆಂಡ್ ಕೊಡಲಾಗುವುದು ಎಂದರು. ರಾಜ್ಯದಲ್ಲಿ ರಾಷ್ಟ್ರೀಕೃತ ಹಾಗೂ ಇತರ ಬ್ಯಾಂಕುಗಳಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸಿಗದು. ರೈತರನ್ನ ಆರ್ಥಿಕವಾಗಿ ಸದೃಢಗೊಳಿಸಲು ನೆರವಾಗಲು ಸಹಕಾರಿ ಕ್ಷೇತ್ರದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನೆರವಾಗುತ್ತಿದೆ. ಜೊತೆಗೆ ಮುಂಬರುವ ದಿನಗಳಲ್ಲೂ ಈ ಭಾಗ ಇನ್ನುಳಿದ ರೈತರಿಗೆ ಹೆಚ್ಚಿನ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಮತ್ತು ಜಿಲ್ಲಾ ಬ್ಯಾಂಕ್ ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸಿ ಸ್ವಂತ ಬಂಡವಾಳ ಸೃಷ್ಟಿಸುವತ್ತ ಹೆಚ್ಚಿನ ಗಮನ ಹರಿಸಬೇಕಿದೆ. ಸಹಕಾರಿ ಕ್ಷೇತ್ರ ಬೆಳೆದಲ್ಲಿ ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿದೆ. ಇದು ಕುಂಠಿತವಾದರೆ ರೈತ ಸಂಕಷ್ಟಕ್ಕೆ ಎದುರಿಸಬಹುದು. ರೈತನೂ ಸಹ ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ ಸಹಕರಿಸಬೇಕೆಂದರು. ಅಧ್ಯಕ್ಷ ಫಕೀರಪ್ಪ ನವಲಗುಂದ, ಉಪಾಧ್ಯಕ್ಷ ಉಮರಸಾಬ ಮುಲ್ಲಾ, ತಾಲೂಕು ನಿಯಂತ್ರಣಾಧಿಕಾರಿ ಚಂದ್ರಶೇಖರ್ ಕೋರಿ, ವೈಎಂ ಪಾಟೀಲ್, ರೈತ ಪ್ರಮುಖರು ಇದ್ದರು.